ಹೋರಾಟಗಳು ಮಾಡೋದಕ್ಕೆ ಹಲವಾರು ಪ್ರಶ್ನೆಗಳು, ಹಲವಾರು ಉದ್ದೇಶಗಳಿದಾವೆ. ನಮಗೆ ಕಲ್ಯಾಣ ಮಂಟಪ ಅದು ಒಂದೇ ಅಲ್ಲ, ಇನ್ನೂ ಸಾಕಷ್ಟು ಶಿಕ್ಷಣ ಬಗ್ಗೆ ಆಗಬೇಕು, ಬೇರೆ ಬೇರೆ ಅವೆಲ್ಲ ಇದಾವೆ. ಅವೆಲ್ಲವನ್ನು ಬಲಪಡಿಸ್ಬೇಕಪ್ಪ, ನಾವು ಪಡಿಬೇಕಪ್ಪ ಅಂದರೆ ಎಲ್ಲರೂ ವಾಲಂಟ್ರಿಯಾಗಿ ಧ್ವನಿಗೂಡಿಸಿದ್ರೆ ಒಳ್ಳೇದಾಗತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಎರಡು ಮಾತು.
ನಾವು 35 ವರ್ಷಗಳಿಂದಲೂ ದಾವಣಗೆರೆ ಜಿಲ್ಲಾ ಮಾದಿಗ ಮಹಾಸಭಾ ಪದಾಧಿಕಾರಿಗಳು, ಕಾರ್ಯಕರ್ತರಿಂದಲೂ ಹೋರಾಟ ಮಾಡಿ 2025ಕ್ಕೆ ಕರ್ನಾಟಕದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಅಲ್ಪ ಸ್ವಲ್ಪ ಜೀವವನ್ನು ತುಂಬಿದೆ ಮೀಸಲಾತಿ. ಈ ಹೋರಾಟದ ಬಗ್ಗೆ ನಮ್ಮ ಯಲ್ಲಮ್ಮ ಹನುಮಂತಪ್ಪನವರು 20 ವರ್ಷ ಇದ್ದರು ಹೋರಾಟ ಸಮಿತಿ ಅಧ್ಯಕ್ಷರಾಗಿ. ಅವರಿಗೆ ಆರೋಗ್ಯ ಸರಿಯಾದ್ರಿಂದಲೇ ಅವರು ಒಂದಿಷ್ಟು ಹಿಂದಕ್ಕೆ ಸರ್ಕಂದ್ರು. ಅವರಿಂದಲೇ ಹೋರಾಟ ಮಾಡಿದರು. ಇತ್ತೀಚೆಗೆ ನಮ್ಮ ರವಿನಾರಾಯಣರವರು ನೇತೃತ್ವದಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಈಗ ವರ್ಷದಿಂದ ಮೂರ್ನಾಲ್ಕು ಒಳ್ಳೆ ಸಭೆಗಳನ್ನು, ಹೋರಾಟವನ್ನು ಮಾಡಿ ಒಂದು ನಾವು ಜಯಶೀಲರಾಗಿದ್ದೇವೆ. ವಿಜಯೋತ್ಸವವನ್ನು ಮಾಡಿದ್ದೇವೆ. ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಹಾಗೂ ಸಂವಿಧಾನ ಸಮರ್ಪಣಾ ದಿನಾಚರಣೆಯನ್ನ ಇವತ್ತು ಚೈತನ್ಯ ಹೋಟ್ಲಲ್ಲಿ ಇಟ್ಕೊಂಡಿದ್ದಾರೆ.